ನಾವು ಹೋರಿ ವಿಡಿಯೋ ಯೂಟ್ಯೂಬ್ ಚಾನಲಿಂದ ಬಂದೇವಣ್ಣ. ಸ್ವಲ್ಪ ನಿಮ್ಮ ಹೆಸರು, ಹೋರಿ ಹೆಸರು, ಊರು ಅದು ಪರಿಚಯ ಮಾಡಿಕೊಡ್ರಣ್ಣ ಹೋರಿ ಬಗ್ಗೆ.
ನಮ್ಮ ಹೆಸರು ಸುನೀಲ್ ಅಂತ, ನನ್ನ ಹೆಸರು ವಿಶ್ವ ಅಂತ. ನಮ್ಮ ಊರಿಗೆ ಸರ್ಕಾರ ಬಂದ್ಬಿಟ್ಟ ಶಾಡಗುಪ್ಪಿ ಸರ್ಕಾರ ಅಂತ, ಹೋರಿ ಹಬ್ಬದ ಉಡಾಳ ಅಂತ ಕರೀತಾರಣ ಇದಕ್ಕೆ. ಹೆಚ್ಚಿನ ಮಾಹಿತಿ ಎಲ್ಲೋದ.
ಇದು ಶಾಡಗುಪ್ಪಿ ಎಲ್ಲಿ ಬರ್ತೈತೆ ಅಣ್ಣ?
ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ, ಶಾಡಗುಪ್ಪಿ ಗ್ರಾಮ ಅಣ್ಣ.
ಇದಕ್ಕೆ ಸರ್ಕಾರ ಅಂತಾನೆ ಹೆಸರು ಇಡ್ಬೇಕಂತ ಹೆಂಗೆ ತಲೆ ಬಂತಣ್ಣ ನಿಮ್ಮ?
ಈಗ ಕುತ್ಕೊಂಡು ಎಲ್ಲ ಒಂದು ಸ್ವಲ್ಪ ವಿಚಾರ ಮಾಡಿದ್ವಿ ಹುಡ್ರ. ಎಲ್ಲ ಊರಿಗೆ ಎಲ್ಲ ಥರ ಹೆಸರಿಟ್ರ. ಇದಕ್ಕಂತಾನ ಒಂದು ಬ್ರ್ಯಾಂಡ್ ಐತಿ ಅಂತಂದು ಒಬ್ರು ಹೇಳಿದ್ರೆ ಸರ್ಕಾರ ಅಂತಂದು ಅದಕ್ಕೆ ಇಟ್ಟವ್ರು.
ಎಲ್ಲಿಂದ ತಂದಿದ್ರಣ್ಣ ಹೋರಿ ನೀವು?
ನಾ ತಮಿಳ್ನಾಡಿಂದ ತಂದಿದ್ದೇನೆ ಇದು.
ಎಷ್ಟು ವರ್ಷ ಆತಣ್ಣ ತಂದೆ?
4ರಿಂದ 5 ವರ್ಷ ಆತಣ್ಣ.
ಎಷ್ಟು ಹಬ್ಬ ಮಾಡ್ರಣ್ಣ ಅಂದಾಜು?
ನಾ ಸ್ಟಾರ್ಟಿಂಗ್ ಒಂದನೇ ವರ್ಷ, ಎರಡನೇ ವರ್ಷ ಸಾಲಿಡಿ ಮಾಡೇವಣ. ಮೂರು, ನಾಲ್ಕನೇ ವರ್ಷ ಒಂದು ಸ್ವಲ್ಪ ಕಡಿಮೆ ಮಾಡೇವಿ, ಯಾಕಂದ್ರೆ ನಂಬರ್ ಕೊಡಲಿಲ್ಲ, ಅದಕ್ಕೋಸ್ಕರ.
ಅಕ್ಷಾಗೆಲ್ಲ ಹೆಂಗೆ ಬರ್ತದಣ್ಣ ಹೋರಿ?
ಅಕ್ಷಾಗೆಲ್ಲ ಅಣ್ಣ ಟಾಪ್ ಹಬ್ಬ ಅಣ್ಣ ನಮ್ದು. ಕೈ ಮಾಡಿದ್ರೆ ಮಾತ್ರ ಇದು ಬರ್ತದೆ ಮುಂದಕ್ಕೆ.
ಬಿಡೋದಾತು, ಹೊರಗೆ ಹಿಡಿಯೋದಾತು ಹೆಂಗಣ್ಣ?
ಅಣ್ಣ, ಬೇರೆ ಪಾಳ್ಯಕ್ಕೆ ಒಂದ್ಸರಿ ತೋರಿಸಿದ್ರೆ ಮುಗಿತ್ ನಾವು. ನೆಕ್ಸ್ಟ್ ಅದು ಪಾಳ್ಯಕ್ಕೆ ಬರ್ತೈತಿ. ಅದಕ್ಕೇನು ಹಗ್ಗ ಹಚ್ಬೇಕಂತ ಏನಿಲ್ಲ. ಇನ್ನೊಂದು ಐದಾರು ಹೋರಿ ಇದ್ದಾಗ ಹಗ್ಗ ಸರಿ ಹಾಕಿದ್ರೆ ಮುಗೀತಣ.
ಅಕ್ಷಾಗ ಹೆಂಗೆ ಬರ್ತೈತಣ್ಣ ಹೋರಿ?
ಅಣ್ಣ, ಆಕ್ಷನ್ ಐತಿ, ಸ್ಪೀಡ್ ಐತಿ. ಅತಿ ಹೆಚ್ಚಾಗಿ ಸ್ವಲ್ಪ ಆಕ್ಷನ್ ಹೊಡಿತೈತಿ. ಆದ್ರೆ ಈ ಥರ ಗೋಣ್ ಹಾಕ್ತೈತಿ. ಕೈ ಮಾತ್ರ ಮಾಡಂಗಿಲ್ಲ ಅಷ್ಟ ಅದಕ್ಕೆ.
ಮನ್ಯಾಗ ಹೆಂಗಿರ್ತದಣ್ಣ?
ಮನ್ಯಾಗ ಅಣ್ಣ ಏನೇನು ಮಾಡಲ್ಲ ಅದಕ್ಕೆಲ್ಲ. ಅಕ್ಷ ಮಾತ್ರ ಮುಟ್ಟಾಕ್ ಬಂದ್ರೆ ಬಿಡಲ್ಲ. ನಾವಾಗ್ಲಿ ನೀವಾಗ್ಲಿ ಹೋರಿ ಮೇಯ್ಸೇವಿ ಅಂತಂದು ಅಕ್ಷಾಕ್ ಬಂದು ಮುಟ್ಟಾಕ್ ಬಂದ್ರೆ ನಿಮ್ಮನ್ನ ಬಿಡಲ್ಲ ಅದ.
ತಂದಾಗಿಂದ ಎಷ್ಟು ವರ್ಷ ಆತಣ್ಣ? 4 ವರ್ಷ ಆತಂದ್ರಣ್ಣ ತಂದು ಹಬ್ಬ ಮಾಡಕತ್ತ.
ಹಾಂ.
ಪ್ರೈಸ್ ಏನೇನು ಮಾಡ್ಯಾರಣ್ಣ?
ಅಣ್ಣ, ಪ್ರೈಸ್ ನಾವು ಪ್ರೈಸ್ಗೋಸ್ಕರ ಹಬ್ಬ ಮಾಡಿಲ್ಲ ಅಣ್ಣ, ಅಭಿಮಾನಿಗೋಸ್ಕರ ಹಬ್ಬ ಮಾಡಿದ್ವಿ.
ಬೇಸಾಯ ಮಾಡ್ತೀರಣ್ಣ ಹೋರಿನ?
ಹಾಂ, ಮಾಡ್ತಾವಣ್ಣ.
ಮಾಡ್ತೀರ.
ಮಾಡ್ತೇವೆ.
ಇದಕ್ಕೆ ತಾಲೀಮ್ ಏನು ಕೊಡ್ತೀರಣ್ಣ ಹೋರಿಗೆ? ತಾಲೀಮ್ ಏನು ಕೊಡ್ತೀರಣ್ಣ ಹೋರಿಗೆ?
ಹಾಂ, ಈ ಹಬ್ಬ ಇನ್ನೇನು ಸ್ವಲ್ಪ ಮುಂದೆ ಐತೆ ಅಂದಾಗ ಸ್ವಲ್ಪ ಟ್ರೈನಿಂಗ್ ಕೊಡ್ತೇವೆ, ಊರಿಗೆ ಓಡಾಡಿಸ್ತೇವೆ, ಈಜು ಓಡಿಸ್ತೇವೆ.
ಮೇವೇನು ಕೊಡ್ತೀರಣ್ಣ ಹೋರಿಗೆ?
ಏನಿಲ್ಲ ಅಣ್ಣ, ಮಾಮೂಲಿ ಜೋಳ ಚಪ್ಪಿ, ಹಸಿರು ಹುಲ್ಲು, ಕಾಳು ಇಡ್ತಾವಣ್ಣ.
ಕೈ ತಿಂಡಿ?
ಮಾಮೂಲಿ ಏನು ಇಡ್ತಾರೆ ಎಲ್ಲರೂ ಅದೇ ಇಡ್ತಾವಣ್ಣ.
ನಾರ್ಮಲ್ ಹೋರಿಕ್ಕಿಂತ ನಿಮ್ಮ ಹೋರಿ ನೋಡಿದ್ರ ಒಂಥರ ಏನೋ ಬೇರೆ ಥರ ಕಾಣ್ತದಣ್ಣ ಮೇಯಿಸಿದ್ದ.
ಅಣ್ಣ, ಅದು ವೆರೈಟಿ ಅಣ್ಣ, ಅದು ಒಂಥರ. ಯಾಕಂದ್ರೆ ಒಂದೇ ಊರಿ ಸ್ಪೆಷಲ್ ಐತಿ ಶಾಡುಪ್ಪಿ ಇಡೀ ಊರಿಗೆ. ಬಂದ್ ಬಂದ್ ಕೇಳ್ತಾರ, ಬರೋಬ್ಬರಿ 1.5 ಕೆಜಿ ಮ್ಯಾಗ ಐತಿ. ಇದಕ್ಕ ಸ್ಪೆಷಲ್ ಬ್ರ್ಯಾಂಡ್ ಅಂತ ಅಣ್ಣ ಸರ್ಕಾರ.